ಬಂಜಾರ, ಬೋವಿ, ಕೊರಚ ಮತ್ತು ಕೊರಮ ಮೀಸಲಾತಿ ಒಕ್ಕೂಟದ ವತಿಯಿಂದ ನಡೆಯುವ ಮೀಸಲಾತಿ ನ್ಯಾಯಕ್ಕಾಗಿ ಬೆಂಗಳೂರು ಚಲೋ ಈ ಹೋರಾಟದಲ್ಲಿ ಭಾಗವಹಿಸಿ ಮನವಿಯನ್ನ ಸ್ವೀಕರಿಸುವ ಬಗ್ಗೆ ಇದನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದು ಎಲ್ಲರಿಗೂ ಒಪ್ಪಿಗೆ ಇದೆಯಾ?
ಒಪ್ಪಿಗೆ, ಒಪ್ಪಿಗೆ, ಒಪ್ಪಿಗೆ.
ಏನ್ ಬರ್ದಿದ್ದೀವಿ ಅಂದ್ರೆ, ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳು ಶತಮಾನಗಳಿಂದ ಶೋಷಣೆಗೆ ಒಳಗಾಗಿರುವ ಸಮುದಾಯಗಳು. ಬ್ರಿಟಿಷರು ಈ ಸಮುದಾಯಗಳನ್ನು ಕ್ರಿಮಿನಲ್ ಟ್ರೈಬ್ ಎಂದು ಘೋಷಿಸಿ ಇವರನ್ನು ಸಾಮಾಜಿಕ, ಶೈಕ್ಷಣಿಕ ಹಾಗೂ ವೈಯಕ್ತಿಕವಾಗಿ ಕ್ರೂರವಾಗಿ ಶೋಷಿಸಿದ್ದರು. ಇದರಿಂದ ಸಮಾಜದ ಮುಖ್ಯವಾಹಿನಿಯಿಂದ ವಂಚನೆಗೊಳಗಾಗಿ ತೀವ್ರವಾದಂತಹ ನೋವನ್ನ ಅನುಭವಿಸಿದ್ದರು. ಹಿಂದಿನ ಸರ್ಕಾರ ಈ ನಾಲ್ಕು ಸಮುದಾಯಗಳಿಗೆ ಪ್ರತ್ಯೇಕವಾದ ವರ್ಗವನ್ನು ಸೃಷ್ಟಿಸಿ 4.5ರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿತ್ತು. ಹಾಗೂ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಒಂದರ ಮೀಸಲಾತಿಯನ್ನು ಶಿಫಾರಸು ಮಾಡಿತ್ತು. ನಂತರದಲ್ಲಿ ಅಸ್ತಿತ್ವಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರವು ಹಿಂದಿನ ಮಾಧುಸ್ವಾಮಿಯವರ ಉಪಸಮಿತಿಯ ಶಿಫಾರಸನ್ನು ಕೈಬಿಟ್ಟು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಸಮಿತಿಯನ್ನು ರಚನೆ ಮಾಡಿತು. ನಂತರ ನಾಗಮೋಹನ್ ದಾಸ್ ಸಮಿತಿಯ ಶಿಫಾರಸನ್ನು ಕೈಬಿಟ್ಟು ಸಚಿವ ಸಂಪುಟ ಸಭೆಯಲ್ಲಿ ಮೇಲಿನ ಎರಡೂ ಪ್ರವರ್ಗ ಗುಂಪುಗಳನ್ನು ಒಗ್ಗೂಡಿಸಿ, ಅಂದ್ರೆ 4.5 ಪ್ಲಸ್ 1 ಅನ್ನು ಒಗ್ಗೂಡಿಸಿ ಎಷ್ಟಾಗಬೇಕಿತ್ತು? 5.5 ಆಗಬೇಕಿತ್ತು. ಕೇವಲ 5ರಷ್ಟು ಮಾತ್ರ ಮೀಸಲಾತಿಯನ್ನು ಒದಗಿಸಿರುವುದು ನಾಲ್ಕು ಸಮುದಾಯಕ್ಕೆ ಮಾಡಿರುವ ಘೋರ ಅನ್ಯಾಯವಾಗಿದೆ. ಇದನ್ನ ಒಪ್ತೀರಾ?
ಒಪ್ಪಲ್ಲ, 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 ಒಪ್ಪಲ್ಲ.
ನಾವು ಐದು ಮೀಸಲಾತಿಯನ್ನ ಒಪ್ಪೋದಕ್ಕೆ ಸಾಧ್ಯ ಇದೆಯಾ?
ಸಾಧ್ಯ ಇಲ್ಲ, ಸಾಧ್ಯ.
ಇದರ ವಿರುದ್ಧ ನಾವು ಹೋರಾಟ ಮಾಡಲೇಬೇಕು ಅಲ್ವಾ?
ಹೌದು, ಹೌದು, ಹೌದು.
ಹಾಗಾಗಿ ನಮ್ಮ ಬೇಡಿಕೆ ಏನು ಅಂದ್ರೆ, ರಾಜ್ಯ ಸರ್ಕಾರವು ಮೇಲ್ಕಂಡ ನಾಲ್ಕು ಸಮುದಾಯಗಳ ಜೊತೆಗೆ ಅಲೆಮಾರಿ ಸಮುದಾಯದ 59 ಜಾತಿಗಳನ್ನು ಒಗ್ಗೂಡಿಸಿ ಒಟ್ಟಾರೆ 63 ಜಾತಿಗಳಿಗೆ ಕೇವಲ 5ರಷ್ಟು ಮೀಸಲಾತಿ ನೀಡಿ ಸ್ಪೃಶ್ಯ ಜಾತಿಗಳು ಎಂದು ಹಣೆಪಟ್ಟಿ ಕಟ್ಟಿರುವುದು ಅಸಂವಿಧಾನಿಕವಾಗಿದ್ದು, ಮೀಸಲಾತಿಯಿಂದ ಹೊರದಬ್ಬುವ ಆಗಿದೆ. ಇದನ್ನ ವಿರೋಧಿಸಬೇಕು, ವಿರೋಧ ಮಾಡಬಾರ್ದು?
ವಿರೋಧ ಬೇಕು, ವಿರೋಧ ಬೇಕು.
ಅದಕ್ಕಾಗಿ ಈ ಕಾಂಗ್ರೆಸ್ ಸರ್ಕಾರ ಕೈಗೊಂಡಿರುವ ನಿರ್ಣಯವನ್ನ ಬಂಜಾರ, ಭೋವಿ, ಕೊರಚ, ಕೊರಮ ಮತ್ತು ಅಲೆಮಾರಿ ಸಮುದಾಯಗಳಿಗೆ ಬಗೆದಿರುವ ತೀವ್ರವಾದ ದ್ರೋಹ ಎಂದು ಭಾವಿಸುತ್ತಾ, ಈ ಸರ್ಕಾರ ಕೂಡಲೇ ತೀರ್ಮಾನವನ್ನ ಹಿಂಪಡೆಯಬೇಕೆಂದು ನಾವು ಒತ್ತಾಯಿಸುತ್ತೇವೆ. ಎಲ್ಲರೂ ಕೈ ಎತ್ತಿ ಇದಕ್ಕೆ ಅನುಮೋದನೆಯನ್ನ ಕೊಡಬೇಕು.
ಎಲ್ಲರೂ ಕೈ ಎತ್ತಿ. ಜೋರಾಗಿ, ಜೋರಾಗಿ ಕೂಗಿ, ಜೋರಾಗಿ ಕೂಗಿ, ಜೋರಾಗಿ ಕೂಗಿ.
ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ತಾವುಗಳು ಈ ಸಭೆಗೆ ಆಗಮಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಕೈಗೊಂಡಿರುವ ನಿರ್ಣಯವನ್ನು ಹಿಂಪಡೆಯುವುದಾಗಿ ಘೋಷಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ನಾವು ಪಕ್ಷಾತೀತವಾಗಿ ಕೈಗೊಂಡಿರುವ ಈ ಹೋರಾಟದಲ್ಲಿ ನಿಮ್ಮ ಪಕ್ಷದ ಎಲ್ಲ ಸಚಿವರು, ಎಲ್ಲ ಶಾಸಕರು ಭಾಗವಹಿಸಿ ಬೆಂಬಲವನ್ನು ಸೂಚಿಸುವಂತೆ ನಿರ್ದೇಶನ ನೀಡಬೇಕೆಂದು ನಿಮ್ಮಲ್ಲಿ ವಿನಂತಿಸುತ್ತೇವೆ. ಅದೇ ರೀತಿ ಬಿಜೆಪಿ ಪಕ್ಷಕ್ಕೂ ಪತ್ರವನ್ನ ಬರೆದಿದ್ದೇವೆ, ಜೆಡಿಎಸ್ ಪಕ್ಷಕ್ಕೂ ಪತ್ರವನ್ನ ಬರೆದಿದ್ದೇವೆ. ತಾವು ಬರಬೇಕು, ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು. ನಾವು ನ್ಯಾಯ ಪಡೆಯುವವರೆಗೆ ಇಲ್ಲಿಂದ ಕದಲೋದಿಲ್ಲ ಅನ್ನೋ ಘೋಷಣೆಯನ್ನ ನಾವು ಮಾಡ್ತಾ ಇದ್ದೇವೆ.
ಜೋರಾಗಿ.
ಹಾಗಾಗಿ ಎಲ್ಲರೂ ಕೂಡ ಈ ರೋಡು ಬಂದಾಗಿದೆ, ಆ ರೋಡಲ್ಲೇ ಎಲ್ಲರೂ ಕೂತ್ಕೊಳ್ಬೇಕು. ಯಾರು ಹೇಳೋದು ಬೇಡ. ಇವರು ನಮ್ಮ ಮನವಿಗೆ ಬರಲಿಲ್ಲ ಅಂದ್ರೆ ಮುಂದೆ ನಾವು ನಿರ್ಣಯವನ್ನ ಮಾಡ್ತೇವೆ, ಏನು ಮಾಡಬೇಕು ಅಂತ ಎಲ್ಲ ಪ್ರಮುಖರು ನಿರ್ಣಯ ಮಾಡ್ತಾರೆ. ಮಾನ್ಯ ಶಾಸಕರುಗಳು ಮಾಡ್ತಾರೆ, ಮಾತಾಡ್ತಾರೆ, ಮಾಜಿ ಶಾಸಕರುಗಳು ಮಾತಾಡ್ತಾರೆ, ಪರಮ ಪೂಜ್ಯ ಸ್ವಾಮೀಜಿಯವರು ಮಾತಾಡ್ತಾರೆ. ಎಲ್ಲರ ಮಾತನ್ನ ಶಾಂತವಾಗಿ ಕೇಳಬೇಕು ಅಂತ ಹೇಳ್ತಾ ಮಾಧ್ಯಮದವರಿಗೆ ವಿನಂತಿಯನ್ನ ಮಾಡ್ತೇವೆ. ರಾಜ್ಯದ ಮಟ್ಟಕ್ಕೆ ಈ ಸುದ್ದಿಯನ್ನ ನೀವೆಲ್ಲರೂ ಕೂಡ ಕಳಿಸಬೇಕು ಅಂತ ವಿನಂತಿಯನ್ನ ಮಾಡ್ತೇವೆ.